ಎಲ್ಲರಿಗೂ ನಮಸ್ಕಾರ ರೀ. Ranjita Kitchenಗೆ ಸ್ವಾಗತ ಸುಸ್ವಾಗತ. ನಾನು ವಿಡಿಯೋ ಫಸ್ಟ್ ಟೈಮ್ ನೋಡತ್ತಿದ್ರಂದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋಲ್ಲಿ ಸ್ಕಿಪ್ ಮಾಡದೆ ನೋಡಿರಿ. ಈ ವಿಡಿಯೋ ನಿಮ್ಮ ಫ್ರೆಂಡು ಫ್ಯಾಮ್ಲಿಗೂ ಶೇರ್ ಮಾಡಿರಿ. ನಾನಿವತ್ತು ಪಾವ್ ಬಜ್ಜಿ ಮಾಡತ್ತೀನಿ ನೋಡಿರಿ. ನಾನು ನನ್ನ ಯೂಟ್ಯೂಬ್ ಚಾನಲ್ದಾಗ ಒಂದು ಎರಡು ಥರ ಪಾವ್ ಬಜ್ಜಿ ವೆರೈಟಿ ಮಾಡೀನಿ ರೀ. ಇದೊಂದು ವೆರೈಟಿ ಪಾವ್ ಬಜ್ಜಿ ತೋರ್ಸ್ಲಾಕತ್ತೀನಿ ನೋಡಿರಿ. ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ ಮತ್ತು ಈ ವಿಡಿಯೋ ಎಲ್ಲರಿಗೂ ಶೇರ್ ಮಾಡಿರಿ. ನಾನು ಈಗ ಡಬ್ಬು ಮೆಣಸಿನ್ಕಾಯಿ 4 ಡಬ್ಬು ಮೆಣಸಿನ್ಕಾಯಿ ತೊಗೊಂಡೀನಿ ರೀ. ಈ ಸಣ್ಣ ಸಣ್ಣಾಗಿ ಕಟ್ ಮಾಡ್ಕೊಳಕತ್ತೀನಿ ನೋಡಿರಿ. ಈ ಥರ ಸಣ್ಣ ಸಣ್ಣಾಗಿ ಕಟ್ ಮಾಡ್ಕೋಬೇಕ್ರಿ. ಅಂದ್ರೆ ಒಗ್ಗರಣೆಗೆ ಸ್ವಲ್ಪ ಇಟ್ಕೋಬೇಕ್ರಿ. ಮತ್ತು ನಾವು ಮತ್ತು ಸಪ್ರೇಟ್ ಸಪ್ರೇಟ್ ಅಂದ್ರೆ ಇದರೊಳಗೆ ಒಂದು ಎರಡು ಥರ ಮಾಡ್ತೀನಿ ರೀ ನಾನು. ಈಗ ಕರಿ ಅವ್ರಿಕಾಳು ಉಜ್ಕೊಳಕತ್ತೀನಿ ನೋಡಿರಿ. ಕರಿ ಅವ್ರಿಕಾಳು ಬೇಕ್ರಿ ಇದಕ್ಕೆ. ಈಗ 2 ಬಟಾಟೊ ಮತ್ತು ಹೂಕೋಸು ತೊಗೊಂಡಿನಿ ನೋಡಿರಿ. ಇದನ್ನು ಸಣ್ಣಾಗಿ ಕಟ್ ಮಾಡ್ಕೋತೀನಿ. ಹೂಕೋಸ ಫುಲ್ ಸಣ್ಣಾಗಿ ಕಟ್ ಮಾಡ್ಕೋತೀನಿ ರೀ. ಅಂದ್ರೆ ಹುಳ ಇದ್ದು ಅಂದ್ರೆ ಒಂದು ವೇಳೆ ಒಂದು ಬಿಸಿ ಬಿಸಿ ನೀರೊಳಗೆ ಒಂದು ನಿಮಿಷ ಹಿಂಗೆ ಬೈಸಿ ತೆಗೆದ್ರೂ ನಡಿತೈತೆ ರೀ. ಅಂದ್ರೆ ಹುಳ ಇದ್ದು ಅಂದ್ರೆ ಎಲ್ಲ ಹೋಗ್ತಾವೆ. ಅದಕ್ಕೆ ನಾನು ಚಲೋನೂ ಇತ್ತು, ಅದಕ್ಕೆ ಸ್ವಚ್ಛಂಗೆ ತೊಳ್ಕೊಂಡು ಇಟ್ಕೊಂಡೀನಿ ಅಷ್ಟೇ ರೀ. ಈಗ 2 ಬಟಾಟೆ ತೊಗೊಂಡೀನಿ ನೋಡಿರಿ. ಇದನ್ನು ಸಣ್ಣಾಗಿ ಕಟ್ ಮಾಡ್ಕೋತೀನಿ ರೀ. ಇವೆಲ್ಲ ಕುದಿಸೋದಿರ್ತಾವೆ ರೀ, ಅದಕ್ಕೆ ಸಣ್ಣಾಗಿ ಕಟ್ ಮಾಡ್ಕೋತೀನಿ ರೀ. 2 ಬಟಾಟೊ ಮತ್ತು 2 ಟೊಮಾಟೊ ತೊಗೊಂಡೀನಿ ನೋಡಿರಿ ನಾನು. ಯಾಕಂದ್ರೆ ಬೀಜ ತೆಗೆದು ಹಾಕೋರಿ, ಯಾಕಂದ್ರೆ ಈಗ ಹಳ್ಳು ಭಾಳ ಆಗ್ತಾವೆ ನೋಡಿರಿ, ಅದಕ್ಕೆ ಬೀಜ ತೆಗೆದು ಹಾಕ್ಕೊಳಕತ್ತೀನಿ ನಾನು. 2 ಈರುಳ್ಳಿ ತೊಗೊಂಡೀನಿ, ಒಂದು ಒಗ್ಗರಣೆ ಹೊಡ್ಯಾಕ, ಒಂದು ಕುದ್ಸ್ಕೊಂಬರಾಕ. ಇವೆಲ್ಲ ಸಪ್ರೇಟ್ ಸಪ್ರೇಟ್ ಇಟ್ಕೊಂಡೀನಿ ನೋಡಿರಿ. ಈಗ ಬಟಾಟೊ ಮತ್ತು ಡಬ್ಬು ಮೆಣಸಿನ್ಕಾಯಿ ಮತ್ತು ಕರಿ ಅವ್ರಿಕಾಳು, ಹೂಕೋಸು, ಒಂದು ಟೊಮಾಟೊ, ಒಂದು ಈರುಳ್ಳಿ ತೊಗೊಂಡೀನಿ ನೋಡಿರಿ. ಎಲ್ಲ ಸಣ್ಣ ಕಟ್ ಮಾಡ್ಕೊಂಡು ಇಟ್ಕೊಂಡೀನಿ. ಈಗ ಹೆಸರು ಬೇಳೆ ತೊಗೊಂಡೀನಿ ರೀ ಮತ್ತು ಬಟಾಣಿ ತೊಗೊಂಡೀನಿ ರೀ. ಕುದಿಸ್ಕೊಂಡು ಅಂದ್ರೆ ಕುದ್ಸ್ಕೊಂಡು ಇಟ್ಕೊಂಡೀನಿ ರೀ ನಾನು ಹೆಸರು ಬೇಳೆ, ಅದನ್ನ ತೊಗೊಂಡೀನಿ ನೋಡಿರಿ. ಈಗ ಒಂದು ಕುಕ್ಕರ್ ಇಟ್ಕೊಂಡೀನಿ. ಕುಕ್ಕರ್ ಒಳಗೆ ಎಣ್ಣೆ ಹಾಕೋತೀನಿ ನೋಡಿರಿ. ಈಗ ನಾನು ಎಣ್ಣೆ ಹಾಕ್ಕೊಳಕತ್ತೀನಿ ರೀ. ಸ್ವಲ್ಪ ಬೆಣ್ಣೆ ಇತ್ತಂದ್ರೆ ಬೆಣ್ಣೆ ಹಾಕೋರಿ. ಈಗ ಜೀರಿಗೆ ಹಾಕ್ಕೊಳಕತ್ತೀನಿ ನೋಡಿರಿ ನಾನು. ಒಂದು ಸ್ವಲ್ಪ ಬೆಣ್ಣೆ ಹಾಕ್ಕೊಳಕತ್ತೀನಿ ರೀ. ಅಂದ್ರೆ ಬೆಣ್ಣೆ ಮೇನ್ ಇದಕ್ಕೆ. ಫಸ್ಟೇ ಈರುಳ್ಳಿ ಕಟ್ ಮಾಡ್ಕೊಂಡು ಇಟ್ಕೊಂಡಿನಿ ನೋಡಿರಿ, ಅದನ್ನ ಈರುಳ್ಳಿ ಹಾಕೋತೀನಿ ರೀ. ಅಂದ್ರೆ ಬೆಣ್ಣೆ ಇದ್ರನ್ನ ಟೇಸ್ಟ್ ಬರ್ತೈತಿ, ಅದಕ್ಕೆ ನಾನು ಬೆಣ್ಣೆನೇ ಜಾಸ್ತಿ ಉಪಯೋಗಿಸ್ತೀನಿ ಎಲ್ಲದಕ್ಕೂ. ಈಗ ಹೂಕೋಸು ಮತ್ತು ಕರಿ ಅವ್ರಿಕಾಳು ಮತ್ತು ಮೆಣಸಿನ್ಕಾಯಿ ಮತ್ತು ಡಬ್ಬು ಮೆಣಸಿನ್ಕಾಯಿ ರೀ ಮತ್ತು ಬಟಾಟೊ ತೊಗೊಂಡು ಎಲ್ಲ ಹುರ್ಕೊಳಕತ್ತೀನಿ ನೋಡಿರಿ. ಹಸಿ ವಾಸನೆ ಹೋಗೋ ತನಕ ಹುರ್ಕೋಬೇಕು. ಮತ್ತು ಆ ಕಾಳು ಹೆಸ್ರು ಕಾಳು ಮತ್ತು ಬಟಾಣಿನೂ ಹಾಕ್ಕೊಂಡೀನಿ, ಟಮಾಟೆನೂ ಹಾಕ್ಕೊಂಡೀನಿ ನೋಡಿರಿ. ಈಗ ಬೆಳ್ಳುಳ್ಳಿ ಹಾಕ್ಕೊಂಡೀನಿ ರೀ ನಾನು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರ್ಶಿಣ ಪುಡಿ ಹಾಕ್ಕೊಂಡೀನಿ ರೀ. ಮತ್ತು ಪಾವ್ ಬಜ್ಜಿ ಮಸಾಲನೂ ಹಾಕ್ಕೋಬೇಕು ರೀ ಇದಕ್ಕೆ. ಇವು ಮೂರು ಹಾಕ್ಕೊಂಡು ಚೆನ್ನಾಗಿ ಹುರ್ಕೋತೀನಿ. ಸ್ವಲ್ಪ ಖಾರ ಹಾಕೋತೀನಿ ರೀ ಇದಕ್ಕೆ.
ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕ್ಕೊಂಡೇನಿ ನೋಡಿರಿ. ಈಗ ನೀರು ಹಾಕೋತೀನಿ ರೀ. ಇದನ್ನ ಒಂದು 3 ಸೀಟಿ ಕೂಗ್ಸ್ಕೊಂಡು ಬರೋಣ್ರಿ. ಈಗ ಮುಚ್ಚಿಟ್ಟೋಣ್ರಿ. ನಾನು ಪಾವು ತೋರ್ಸ್ಲತ್ತೀನಿ ನೋಡಿರಿ, ಈ ಥರ ಪಾವು ಅದಾವು. ಈಗ ಕುದಿಸ್ಕೊಂಡಿದ್ದಾಯಿತು. ಈಗ ನೀರು ಸಪ್ರೇಟ್ ಮಾಡ್ಕೊಳ್ಳೋಣ್ರಿ. ಇವು ಎಲ್ಲ ಸಣ್ಣಾಗಿ ಮ್ಯಾಕ್ಸ್ ಮಾಡ್ಕೋಬೇಕ್ರಿ, ಯಾಕಂದ್ರೆ ಫುಲ್ ಅರ್ಧಂಗೆ ಮಾಡಬೇಕು. ಇವೆಲ್ಲ ಮ್ಯಾಕ್ಸರ್ ಒಳಗೆ ಹಾಕಿ, ನೀವು ಮಿಕ್ಸಿ ಒಳಗೆ ಅದು ಹಾಕಬೇಡ್ರಿ. ಈ ಥರ ಇತ್ತಂದ್ರೆ ಒಂದು ಇದ್ರ ಥರ ಇತ್ತಂದ್ರೆ ಆ ಥರ ಈ ಥರ ಮಾಡ್ಕೊಳ್ಳೋದ್ರಿ, ಸಣ್ಣಗೆ ಮಾಡ್ಕೊಳ್ಳೋದಷ್ಟೇ. ಸ್ವಲ್ಪ ಎಣ್ಣೆ ಹಾಕ್ಕೊಂಡೇನಿ ರೀ. ನಾನು ಬೆಣ್ಣೆ ಭಾಳ ಯೂಸ್ ಮಾಡ್ಕೊಂಡೇನಿ ನೋಡಿರಿ. ಇದಕ್ಕೆ ಬೆಣ್ಣೆ ಇದ್ರೇ ಟೇಸ್ಟ್ ಬರ್ತೈತಿ. ಈಗ ಬೆಣ್ಣೆ ಹಾಕ್ಕೊಂಡೀನಿ ಮತ್ತು ಸ್ವಲ್ಪ ಜೀರಿಗೆ ಹಾಕ್ಕೊಳಕತ್ತೀನಿ ನೋಡಿರಿ. ಈಗ ಈರುಳ್ಳಿ ಸಣ್ಣ ಕಟ್ ಮಾಡ್ಕೊಂಡು ಒಂದು ಅರ್ಧ ಈರುಳ್ಳಿ ಸಣ್ಣ ಕಟ್ ಮಾಡ್ಕೊಂಡು ಇಟ್ಕೊಂಡೀನಿ ನೋಡಿರಿ, ಅದನ್ನೂ ಹಾಕ್ಕೊಳಕತ್ತೀನಿ. ಅದೆಲ್ಲ ಫುಲ್ಲು ಹುರಿದ ಬಳಿಕ ಡಬ್ಬು ಮೆಣ್ಸಿನ್ಕಾಯಿ ಹಾಕ್ಕೊಳಕತ್ತೀನಿ ನೋಡಿರಿ. ಅದು ಸಣ್ಣ ಕಟ್ ಮಾಡ್ಕೊಂಡು ಇಟ್ಕೊಂಡೀನಿ. ಈಗ ಟಮಾಟೆನೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ರೀ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಹಾಕೋತೀನಿ. ಈಗ ಉಪ್ಪು ಹಾಕ್ಕೊಳಕತ್ತೀನಿ ನೋಡಿರಿ, ರುಚಿಗೆ ತಕ್ಕಷ್ಟು ಉಪ್ಪು. ಇವೆಲ್ಲ ಫುಲ್ ಹುರಿದ ಬಳಕ ಹಸಿ ವಾಸನೆ ಎಲ್ಲ ಹೋದ ಬಳಿಕ ನಾನು ಪಾವ್ ಬಜ್ಜಿ ಮಸಾಲ ಹಾಕ್ಕೊಳಕತ್ತೀನಿ ನೋಡಿರಿ. ಅಚ್ಚ ಖಾರದ ಪುಡಿ, ಪಾವ್ ಬಜ್ಜಿ ಮಸಾಲ ಹಾಕ್ಕೊಳಕತ್ತೀನಿ ನೋಡಿರಿ. ಮತ್ತು ಬೆಣ್ಣೆ ಸ್ವಲ್ಪ ಇನ್ನಷ್ಟು ಬೆಣ್ಣೆ ಹಾಕ್ಕೊಳಕತ್ತೀನಿ ರೀ. ಇದೆಲ್ಲ ಅದು ಮಸಾಲ ಏನು ಮ್ಯಾಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ದೆ ನೋಡಿರಿ, ಆ ಮಸಾಲೆ ಇದ್ರೊಳಗೆ ಹಾಕ್ಕೊಳಕತ್ತೀನಿ ನೋಡಿರಿ. ಈಗ ಹಾಕ್ಕೊಂಡಿನಿ ನೋಡಿರಿ ಎಲ್ಲ. ಈಗ ಅದು ಏನು ನೀರಿತ್ತು ನೋಡಿರಿ, ಅದನ್ನೇ ಹಾಕೋತೀನಿ ರೀ ಇದ್ರೊಳಗೆ ನೀರು. ಇದನ್ನು ಸ್ವಲ್ಪ ಹುರ್ಕೊಂಡು ಬಳಿಕ ಆ ನೀರು ಹಾಕ್ಕೊಳಕತ್ತೀನಿ ನೋಡಿರಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ನೀವು ಫುಡ್ ಕಲರ್ ಯೂಸ್ ಮಾಡ್ತೀರಂದರೆ ಫುಡ್ ಕಲರ್ ಯೂಸ್ ಮಾಡ್ಬೋದು ರೀ, ಕೆಂಪು ಆಗ್ತೈತಿ ಅಷ್ಟೇ. ನಾನು ಫುಲ್ಲು 1-2 ನಿಮಿಷ ಕುದಿಬೇಕ್ರಿ ಇದು. ಅಂದ್ರೆ ಸ್ವಲ್ಪ ಗಟ್ಟಿ ಆಗ್ಬೇಕ್ರಿ, ಅತಿ ಗಟ್ಟಿನೂ ಇಲ್ಲ ಅತಿ ಅಳಸುನೂ ಇಲ್ಲ, ಆ ಥರ ಆಗಬೇಕು. ಈಗ ಆಗೈತ್ರಿ, ಗ್ಯಾಸ್ ಬಂದ್ ಮಾಡ್ಕೋತೀನಿ ನಾನು. ಈಗ ಪಾವಿಗೆ ಬೆಣ್ಣೆ ಹಚ್ಕೊಂಡು ಬಿಸಿ ಮಾಡ್ಕೊಳಕತ್ತೀನಿ ನೋಡಿರಿ. ಈ ಥರ ಬಿಸಿ ಮಾಡ್ಕೋಬೇಕು, ಸ್ವಲ್ಪ ಬಿಸಿ ಆಗ್ಬೇಕ್ರಿ. ಈಗ ಬಿಸಿ ಆಗಿದ್ದಾಯಿತು, ಪ್ಲೇಟಿಗೆ ಸರ್ವ್ ಮಾಡ್ಕೊಂಡೇನಿ ರೀ. ನೋಡಿರಿ ಎಷ್ಟು ಚಂದ ಬಂದೈತಿ ಪಾವ್ ಬಜ್ಜಿ, ಮಸ್ತ್ ಆಗತ್ತೆ ಆಗ್ತಾವ್ರಿ, ತಿಂದಾಗ ಮಸ್ತ್ ಆಗ್ತೈತ್ರಿ. ಸ್ವಲ್ಪ ಬೆಣ್ಣೆ ಹಾಕ್ಕೊಂಡೀನಿ ನಾನು. ಬೆಣ್ಣೆ ಹಾಕಿ ಪಾವ್ ಬಜ್ಜಿ ಮಸಾಲ ನೀವು ಮನೆಯಲ್ಲಿ ಟ್ರೈ ಮಾಡಿರಿ. ಅಂದರೆ ಮಕ್ಕಳಿಗೆ ಸಂಡೇ ದಿವಸ ಈ ಥರ ಮಾಡ್ಕೊಂಡು ತಿನ್ನಿಸ್ರಿ. ಹೊರಗಿನಕ್ಕಿಂತಲೂ ಈ ಥರ ಮಾಡ್ಕೊಂಡು ತಿನ್ನಿಸ್ರೆ ಮಕ್ಕಳಿಗೆ ಖುಷಿ ಪಡ್ತಾರೆ. ಅದಕ್ಕೆ ಈ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.